ಆತ್ಮೀಯರೇ, ಈ ಒಂದು ವಿಡಿಯೋದ ಮೂಲಕ ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದ ಒಂದು ಮಹತ್ವದ ಸಂಗತಿಯನ್ನು ತಿಳಿಯೋಣ. ನಮ್ಮ ವಿಚಾರದಲ್ಲಿ ಎಷ್ಟು ತಾಕತ್ತು ಇದೆ ಎಂದರೆ ಅವು ನಮ್ಮ ಮನಸ್ಸು, ಶರೀರ ಅಷ್ಟೇ ಅಲ್ಲ, ನಮ್ಮ ಜೀವನವನ್ನು ಬದಲಾಯಿಸುತ್ತವೆ. ಆದರೆ ಇದು ಹೇಗೆ ಸಾಧ್ಯ? ಕೇವಲ ವಿಚಾರಗಳಿಂದ ಮಾತ್ರ ನಮ್ಮ ಜೀವನದಲ್ಲಿ ಇಷ್ಟು ಬದಲಾವಣೆ ಆಗಬಹುದಾ? ಇದನ್ನು ನಾವು ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ನಮ್ಮ ಅಸ್ತಿತ್ವವನ್ನೇ ಬದಲಾಯಿಸುತ್ತವೆ ಈ ವಿಚಾರಗಳು. ಇವು ಮನುಷ್ಯನನ್ನು ಸಕಾರಾತ್ಮಕ ಭಾವನೆಗಳತ್ತ ಕೊಂಡೊಯ್ಯಬಲ್ಲವು, ಜೀವನದ ದಿಕ್ಕನ್ನೇ ಬದಲಾಯಿಸುತ್ತವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಕೇಳಿ, ಏಕೆಂದರೆ ವಿಡಿಯೋದ ಕೊನೆಯಲ್ಲಿ ತಿಳಿದುಕೊಳ್ಳುವಿರಿ ನಿಮ್ಮ ವಿಚಾರಗಳೇ ನಿಮ್ಮ ಜೀವನವನ್ನು ಸಫಲ ಮತ್ತು ಅಸಫಲತೆಯ ಪ್ರತಿಫಲ ನೀಡಬಲ್ಲವೆಂದು. ಹಾಗಾದರೆ ಬನ್ನಿ ಒಂದು ಕಥೆಯ ಮೂಲಕ ಇದನ್ನು ತಿಳಿಯೋಣ. ಒಂದು ದಿನ ಒಬ್ಬ ಚಿಂತಿತ ವ್ಯಕ್ತಿ ಒಬ್ಬ ಬುದ್ಧಿವಂತ ಗುರುವಿನ ಹತ್ತಿರ ಹೋಗುತ್ತಾನೆ. ಅವನ ಮುಖದ ಮೇಲೆ ಚಿಂತೆಯ ಗೆರೆಗಳು ಕಾಣುತ್ತಿದ್ದವು. ಅವನು ಗುರುವಿಗೆ ಹೇಳುತ್ತಾನೆ, ನಾನು ನನ್ನ ಪರಿಸ್ಥಿತಿಯಿಂದ ಬಹಳ ತೊಂದರೆಯಲ್ಲಿದ್ದೇನೆ. ನನ್ನ ಮನಸ್ಸು ಅಶಾಂತವಾಗಿರುತ್ತದೆ. ನಾನು ಪರಿಸ್ಥಿತಿಯ ಗುಲಾಮನಾಗಿದ್ದೇನೆ ಎನಿಸುತ್ತಿದೆ. ನಾನು ಬೇರೆ ಕೆಲವು ಜನರಿಂದ ತಿಳಿದುಕೊಂಡಿದ್ದೇನೆ ನಮ್ಮ ವಿಚಾರಗಳಲ್ಲಿ ಬಹಳ ಶಕ್ತಿ ಉಂಟು ಎಂದು. ಇವು ಪ್ರತಿಯೊಬ್ಬನ ಜೀವನ ಬದಲಿಸುತ್ತವೆ. ನಿಜವಾಗಿಯೂ ನನ್ನ ವಿಚಾರಗಳು ನನ್ನ ಪರಿಸ್ಥಿತಿಯನ್ನು ಬದಲಿಸಬಲ್ಲವೇ ಎಂದು ಕೇಳಿದಾಗ ಗುರು ಅವನನ್ನು ದಿಟ್ಟಿಸಿ ನೋಡುತ್ತಾ ಅವನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಹೇಳಲು ಪ್ರಾರಂಭಿಸುತ್ತಾನೆ. ಮನುಷ್ಯ ಮನಸ್ಸು ಮಾಡಿದರೆ ಅವನು ಪರಿಸ್ಥಿತಿ ಅಥವಾ ಅವನ ಶರೀರ ಮತ್ತು ಅವನು ತನ್ನ ಮನಸ್ಸನ್ನು ಸಹ ಬದಲಾಯಿಸಬಲ್ಲನು. ವಿಚಾರಗಳಲ್ಲಿ ಎಷ್ಟು ಶಕ್ತಿ ಇದೆ ಎಂದರೆ ಅದನ್ನು ಕಲ್ಪನೆ ಸಹ ಮಾಡಲು ಅಸಾಧ್ಯ. ಆದರೆ ಅದು ನಾವು ಯಾವ ರೀತಿ ವಿಚಾರ ಮಾಡುತ್ತೇವೆ ಅದರ ಮೇಲೆ ಅವಲಂಬನೆಯಾಗಿದೆ. ಒಂದು ವೇಳೆ ಒಬ್ಬ ವ್ಯಕ್ತಿ ಕೆಟ್ಟ ವಿಚಾರ ಮಾಡಿದರೆ ಆ ವಿಚಾರಗಳು ಅವನ ಶರೀರ ಮತ್ತು ಕೆಲಸದ ಮೇಲೆ ಸಹ ಪ್ರಭಾವ ಬೀರುತ್ತವೆ. ಒಂದು ವೇಳೆ ನಿನ್ನ ವಿಚಾರಗಳು ಉತ್ತಮವಾಗಿದ್ದರೆ ಆ ವಿಚಾರಗಳು ನಿನಗೆ ಎಲ್ಲ ರೀತಿಯಿಂದಲೂ ಸಹಾಯ ಮಾಡುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯ ಶಕ್ತಿಶಾಲಿಯಾದ ಅಂಗ ಯಾವುದು ಎಂದರೆ ಅವನ ಮೆದುಳು ಅಥವಾ ಬುದ್ಧಿಮತ್ತೆ. ಪ್ರತಿಯೊಬ್ಬರ ಬುದ್ಧಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುತ್ತಲೇ ಇರುತ್ತದೆ. ನೀನು ಮಲಗಿದಾಗಲೂ ಸಹ ಕೆಲಸ ಮಾಡುತ್ತದೆ. ಆದ್ದರಿಂದ ಮಸ್ತಿಷ್ಕ ಸಾಯುವವರೆಗೂ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ ಎಂದು ಹೇಳಲು ಸಾಧ್ಯವಿಲ್ಲ. ನಿನ್ನಲ್ಲಿ ಬರುವ ವಿಚಾರಗಳು ನಿನ್ನ ಶರೀರ ಮತ್ತು ಕಾರ್ಯವನ್ನಲ್ಲದೆ ನಿನ್ನ ಸುತ್ತಮುತ್ತಲಿನ ವಾತಾವರಣದ ಮೇಲೂ ಸಹ ಪ್ರಭಾವ ಬೀರುತ್ತವೆ.
ಒಬ್ಬ ವ್ಯಕ್ತಿಯ ಹತ್ತಿರ ಇರುವ ಟ್ಯಾಲೆಂಟ್ ಅಥವಾ ವೀಕ್ನೆಸ್ ಅವನ ವಿಚಾರಗಳ ಪ್ರತಿಫಲವಾಗಿದೆ. ನೀವು ನೋಡಿರಬಹುದು, ಹಿರಿಯರು ಅಥವಾ ಅಜ್ಜ ಅಜ್ಜಿಗಳು ಹೇಳುತ್ತಿರುತ್ತಾರೆ, ಈ ವಿಚಾರಗಳು ಅವನ ಹಿರಿಯರಿಂದ ಬಂದಿವೆ ಎಂದು. ಆದರೆ ನಿಜವಾಗಿ ಅವು ಹಾಗಿರುವುದಿಲ್ಲ. ಆ ವ್ಯಕ್ತಿ ಏನು ವಿಚಾರ ಮಾಡುತ್ತಿರುತ್ತಾನೆಯೇ ಅದರ ಪ್ರತಿಫಲವಾಗಿ ಅವನ ವ್ಯಕ್ತಿತ್ವ ರೂಪುಗೊಂಡಿರುತ್ತದೆ. ನೀನು ಒಂದು ಖಾಲಿ ಇರುವ ಮೈದಾನ ನೋಡಿರುವೆಯಾ? ಅಲ್ಲಿ ನೀನು ಹಣ್ಣಿನ ಗಿಡ ಹಚ್ಚಿ ಬೆಳೆಸಿದರೆ ನಿನಗೆ ಹಣ್ಣು ಸಿಗುತ್ತದೆ. ನೀನು ಖಾಲಿ ಮೈದಾನ ಹಾಗೆ ಬಿಟ್ಟರೆ ಅಲ್ಲಿ ಕಾಂಗ್ರೆಸ್ ಕಸ ಬೆಳೆಯುತ್ತದೆ. ಇದೇ ತರಹ ಮನುಷ್ಯನ ಮನಸ್ಸು ಸಹ ಖಾಲಿ ಮೈದಾನವಿದ್ದಂತೆ. ಅಲ್ಲಿ ನೀನು ಯಾವ ವಿಚಾರ ಹಾಕುತ್ತೀಯೋ ಅದರಂತೆ ನಿರ್ಮಾಣವಾಗುವೆ. ಯಾವುದೇ ವ್ಯಕ್ತಿ ಒಂದೇ ದಿನದಲ್ಲಿ ಕಳ್ಳನಾಗಲಿ ಕೊಲೆಗಾರನಾಗಲಿ ಆಗಲು ಸಾಧ್ಯವಿಲ್ಲ. ಅವನು ಮಾಡುವ ವಿಚಾರಗಳು ಅವನನ್ನು ಕಳ್ಳ ಮತ್ತು ಕೊಲೆಗಾರನನ್ನಾಗಿ ಮಾಡುತ್ತವೆ. ಎಂಥ ಪರಿಸ್ಥಿತಿ ಬಂದರೂ ಒಬ್ಬ ಒಳ್ಳೆಯ ವ್ಯಕ್ತಿ ಕಳ್ಳ ಅಥವಾ ಕೊಲೆಗಾರ ಆಗಲಾರ. ಒಬ್ಬ ವ್ಯಕ್ತಿ ಹುಟ್ಟಿದಾಗಲೇ ಒಳ್ಳೆಯ ವ್ಯಕ್ತಿ, ಕೆಟ್ಟ ವ್ಯಕ್ತಿಯಾಗಿ ಹುಟ್ಟಲಾರ. ಅವು ಕ್ರಮೇಣ ನಾವು ಅಳವಡಿಸಿಕೊಳ್ಳುವ ವಿಚಾರಗಳ ಮೇಲೆ ಅವಲಂಬನೆ ಆಗುತ್ತದೆ. ಆದ್ದರಿಂದ ನಾವು ನಮ್ಮ ಬುದ್ಧಿಯಲ್ಲಿ ಎಷ್ಟು ಒಳ್ಳೆಯ ವಿಚಾರಗಳನ್ನು ಹಾಕುತ್ತಾ ಹೋಗುತ್ತೇವೆಯೋ ಅಷ್ಟು ನಾವು ಒಳ್ಳೆಯ ವ್ಯಕ್ತಿಯಾಗುತ್ತಾ ಹೋಗುತ್ತೇವೆ. ನಂತರ ನಮ್ಮ ಬುದ್ಧಿ ಒಳ್ಳೆಯ ವಿಚಾರಗಳ ಕಡೆ ಗಮನ ಹರಿಸಲು ಪ್ರಾರಂಭಿಸುತ್ತದೆ. ಒಂದು ವೇಳೆ ಕೆಟ್ಟ ವಿಚಾರಗಳನ್ನು ನಮ್ಮ ಬುದ್ಧಿಯಲ್ಲಿ ತುಂಬುತ್ತಾ ಹೋದಂತೆ ನಾವು ಕೆಟ್ಟ ವ್ಯಕ್ತಿಗಳಾಗಲು ಪ್ರಾರಂಭಿಸುತ್ತೇವೆ ಎಂದು ಗುರುಗಳು ಹೇಳುತ್ತಾರೆ. ನೀನು ಮಾವಿನ ಗಿಡ ಹಚ್ಚಿ ಬಾಳೆಹಣ್ಣು ಪಡೆಯಲು ಸಾಧ್ಯವೇ? ಇಲ್ಲವಲ್ಲ. ಮಾವಿನ ಗಿಡದಿಂದ ಮಾವಿನ ಹಣ್ಣನ್ನೇ ಪಡೆಯುವೆ. ಇದೇ ತರಹ ಒಳ್ಳೆಯ ವಿಚಾರ ಹಾಕಿದರೆ ಒಳ್ಳೆಯದನ್ನೇ ಪಡೆಯುವೆ. ನಾವೇನಂತೀವಿ, ಯಾವಾಗಲೂ ಒಳ್ಳೆಯ ವ್ಯಕ್ತಿಗೆ ಒಳ್ಳೆಯದಾಗುವುದಿಲ್ಲ, ಕೆಟ್ಟ ವ್ಯಕ್ತಿಗೆ ಮಾತ್ರ ಒಳ್ಳೆಯದಾಗುವುದು ಎಂದು. ಆದರೆ ಇದು ತಪ್ಪು. ಕೆಟ್ಟ ವ್ಯಕ್ತಿ ಯಾವಾಗಲೂ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಕೆಟ್ಟ ವ್ಯಕ್ತಿ ಇನ್ನೊಬ್ಬರಿಗೆ ತೊಂದರೆ ನೀಡಿ ಸಂಪತ್ತನ್ನು ಗಳಿಸುತ್ತಾರೋ ಅವರ ಮನಸ್ಸಿನಲ್ಲಿ ಯಾವಾಗಲೂ ನಮಗೆ ಏನಾದರೂ ಆಗುತ್ತದೆ ಅನ್ನುವ ಒಂದು ಅಳುಕು ಅಥವಾ ಅಂಜಿಕೆ ಇರುತ್ತದೆ. ಯಾರ ಮನಸ್ಸು ಶುದ್ಧವಾಗಿರುತ್ತದೋ ಅವನೇ ಸಫಲವುಳ್ಳ ವ್ಯಕ್ತಿ ಆಗುತ್ತಾನೆ. ಆಗ ವ್ಯಕ್ತಿ ಹೇಳುತ್ತಾನೆ, ಗುರುಜಿ, ನನಗೆ ಅರ್ಥವಾಯಿತು, ಒಳ್ಳೆಯ ವಿಚಾರಗಳು ಒಬ್ಬ ವ್ಯಕ್ತಿಯನ್ನು ಒಳ್ಳೆಯವನನ್ನಾಗಿ ಮಾಡುತ್ತದೆ. ಆದರೆ ಒಳ್ಳೆಯ ವಿಚಾರಗಳಿಂದ ಮಾತ್ರ ಎಲ್ಲ ಸಾಧ್ಯನಾ? ಪರಿಸ್ಥಿತಿಯನ್ನು ಹೇಗೆ ಬದಲಾಯಿಸುವುದು ಅಂದಾಗ ಗುರುಜಿ ಹೇಳುತ್ತಾನೆ, ಕೇವಲ ನಾನು ನೀನು ವಿಚಾರಗಳನ್ನು ಮಾಡುತ್ತಾ ಕುಳಿತುಕೊಳ್ಳುವುದರಿಂದ ಸಾಧ್ಯವಿಲ್ಲ. ಒಳ್ಳೆಯ ಕಾರ್ಯ ಅಥವಾ ಕೆಲಸಗಳ ಕಡೆ ನಮ್ಮ ಹೆಜ್ಜೆಯನ್ನು ಇಡಬೇಕು. ಎಲ್ಲಿಯವರೆಗೆ ನಾವು ಕರ್ಮಗಳನ್ನು ಮಾಡುವುದಿಲ್ಲವೋ ಅಲ್ಲಿಯವರೆಗೆ ನಮಗೆ ಫಲ ಸಿಗುವುದಿಲ್ಲ. ಒಬ್ಬ ಸಫಲ ವ್ಯಕ್ತಿಯನ್ನು ನೋಡಿ, ಅವನು ಯಾವಾಗಲೂ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುತ್ತಾನೆ. ನೀನು ನಿನ್ನ ಮನಸ್ಸು ಮತ್ತು ವಿಚಾರಗಳನ್ನು ನಿಯಂತ್ರಣ ಮಾಡಿದೆ ಎಂದರೆ ಹೊರಗಿನ ವಿಚಾರಗಳನ್ನು ನಿನ್ನ ಮನಸ್ಸನ್ನು ಅಲುಗಾಡಿಸಲು ಸಹ ಸಾಧ್ಯವಿಲ್ಲ. ಆಗ ನೀನು ಸಂತೋಷದಿಂದ ಇರಬಹುದು. ಈ ಜಗತ್ತಿನಲ್ಲಿ ನಡೆಯುವ ಪ್ರತಿಯೊಂದು ಬದಲಾವಣೆಗಳು ಬ್ರಹ್ಮಾಂಡದ ನಿಯಮದ ಪ್ರಕಾರವಾಗಿದೆ. ಬ್ರಹ್ಮಾಂಡದ ನಿಯಮವಿಲ್ಲದೆ ಒಂದು ಎಲೆ ಕೂಡ ಅಲುಗಾಡಲು ಸಾಧ್ಯವಿಲ್ಲ. ಇದು ಅವನಿಗೆ ಯಾವಾಗ ಅರ್ಥವಾಗುತ್ತದೋ ಎಂದರೆ, ಯಾವಾಗ ಅವನು ತನ್ನ ಕೆಟ್ಟ ವಿಚಾರಗಳನ್ನು ಹೊರಗೆ ಹಾಕುತ್ತಾನೋ ಆವಾಗ ಮಾತ್ರ. ಆ ವ್ಯಕ್ತಿ ಕೇಳುತ್ತಾನೆ, ಹಾಗಾದರೆ ನಾವು ಈ ದೇಹವನ್ನು ರೋಗ ರುಜಿನಗಳಿಂದ ಸಂರಕ್ಷಿಸಬಹುದೇ ಅಂದಾಗ, ಹೌದು, ನಾವು ನಮ್ಮ ದೇಹಕ್ಕೆ ಹೇಗೆ ನಿರ್ದೇಶನವನ್ನು ಕೊಡುತ್ತೇವೆಯೋ ಹಾಗೆ ನಾವು ಆಗುತ್ತೇವೆ. ಆದ್ದರಿಂದ ನಾವು ವಿಚಾರಗಳನ್ನು ಮಾಡುವಾಗಲೂ ವಿಚಾರ ಮಾಡಿ ಮಾಡಬೇಕು. ನಮ್ಮ ವಿಚಾರಗಳೇ ನಮ್ಮನ್ನು ರೂಪಿಸುತ್ತವೆ. ಅದಕ್ಕಾಗಿ ಒಂದು ಗುರಿಯನ್ನು ನಿರ್ಮಿಸು, ಆ ಗುರಿಯ ಕಡೆ ನಿನ್ನ ಹೆಜ್ಜೆಗಳನ್ನು ಇಡು. ಧೈರ್ಯ, ಆತ್ಮವಿಶ್ವಾಸದಿಂದ ಇದ್ದರೆ ನಿನ್ನ ಗುರಿ ಸಾಧಿಸುವಲ್ಲಿ ಸಂಶಯವಿಲ್ಲ. ಈ ಎಲ್ಲ ಮಾತುಗಳನ್ನು ಕೇಳಿದ ವ್ಯಕ್ತಿ ಗುರುವಿಗೆ ಧನ್ಯವಾದ ಹೇಳಿದ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.